ಕೆಲಸ ಮಾಡಿದ ಹಣ ಕೇಳಿದ್ದಕ್ಕೆ ಪೊಲೀಸ್ ಠಾಣೆಗೆ ಸುಳ್ಳು ದೂರು ನೀಡಿದ ಗುತ್ತಿಗೆದಾರ. ಹುಲಿಯೂರಿನ ರಸ್ತೆ ಕೆಲಸಕ್ಕೆ ಮೆಟೀರಿಯಲ್ ಸಪ್ಲೈ ಮಾಡಿದ ಹಣ ಕೇಳಿದ್ದಕ್ಕೆ ಸುಳ್ಳು ದಾಖಲೆ ಸೃಷ್ಟಿಸಿ ದೂರು ನೀಡಿದ ಕಾಂಟ್ರಾಕ್ಟ್ ಜಯಣ್ಣ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಹೋಬಳಿಯ ಸುಬ್ಬೇನಹಳ್ಳಿ ಗ್ರಾಮದ ವಾಸಿ ಚಲುವರಾಜು ಸುಮಾರು ವರ್ಷಗಳಿಂದ ಮೆಟೀರಿಯಲ್ ಕಾಂಟ್ರಾಕ್ಟ್ ಅನ್ನ ಮಾಡಿಕೊಂಡು ಬಂದಿದ್ದು, ಗುತ್ತಿಗೆದಾರ ಜಯಣ್ಣನಿಗೂ ಸಹ 9 ಲಕ್ಷಕ್ಕೂ ಹೆಚ್ಚು ಹಣದ ಮಟೀರಿಯಲ್ ಸಪ್ಲೈಯನ್ನ ಮಾಡಿದ್ದರು. ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಸಹ ಚಲುವರಾಜು ಹತ್ತಿರ ಇವೆ. ಹಣ ಕೊಡಿ ಎಂದು ಚಲುವರಾಜ ಕೇಳುತ್ತಿದ್ದಂತೆಯೇ ಗುತ್ತಿಗೆದಾರ ಜಯಣ್ಣ ನೀನೇ ನನಗೆ 20 ಲಕ್ಷ ಕೊಡಬೇಕು ಎಂದು ಹುಳಿಯಾರು ಪೊಲೀಸ್ ಠಾಣೆಯಲ್ಲಿ ಸುಳ್ಳು ದೂರು ದಾಖಲಿಸಿದ್ದ. ಅದರ ಜೊತೆಗೆ ಪತ್ರಿಕೆ ಹೇಳಿಕೆಯನ್ನು ನೀಡಿದ್ದು ನನಗೆ ಮಾನಸಿಕವಾಗಿ ನೋವಾಗಿದೆ ಎಂದು ಚಲುವರಾಜು ಎಲ್ಲ ದಾಖಲೆಗಳನ್ನು ಮಾಧ್ಯಮದವರ ಮುಂದೆ ಇಟ್ಟು ತಮ್ಮ ನೋವನ್ನು ತೋಡಿಕೊಂಡರು. ನಾವು ಮಾಡಿದ ಕೆಲಸಕ್ಕೆ ಕೂಲಿ ಕೇಳುವುದು ತಪ್ಪೇ ಎಂದು ಮಾಧ್ಯಮದವರ ಮುಂದೆ ಹೇಳಿಕೊಂಡು ನಮಗೆ ನ್ಯಾಯ ದೊರಕಿಸಿಕೊಡು ಎಂದು ಮನವಿಯನ್ನ ಮಾಡಿಕೊಂಡರು.
ಮಾತಾಡಿ.
ಈಗ ರಂಗಪ್ಪ ಮಾಸ್ಟ್ರು ನನ್ನ ಜೊತೆ ಸುಮ್ಮನೆ ಬಂದಿದ್ದಕ್ಕೆ ಅವ್ರನ್ನೂ ಸೇರಿಸ್ಬಿಟ್ಟು ಅವ್ರು FIR ಮಾಡಿಸಿದ್ರು ಅವ್ರ ಮೇಲೆ. ರಂಗಪ್ಪವ್ರಿಗೆ ಏನು ಮ್ಯಾಟ್ರೇ ಗೊತ್ತಿರಲ್ಲ, ಏನು ನಡೀತಿ ಅಂತ ಅವ್ರು ಬಂದೇ ಇಲ್ಲ ಸರಿಯಾಗಿ. ಆ ಟೈಮ್ಸಲ್ಲಿ ಕ್ಲಾಸ್ ಆಗಿರ್ತಾರೆ. ಮಾತೆತ್ತಿರಿ ಇವಯ್ಯ MLA ಬೆಂಬಲಿಗ, MLA ಬೆಂಬಲಿಗ, MLA ತರ್ತಾವ್ರ ಅಡ್ಡ. MLA ಏನು ಮ್ಯಾಟ್ರೇ ಗೊತ್ತಿರಲ್ಲ, ಏನು ಮೋಸ ನಡೆದಿದೆ, ರಾಜು ಎಷ್ಟು ಕೊಟ್ಟವ್ರಿಗೆ ಏನು ಗೊತ್ತಿರಲ್ಲ. ಅವ್ರ ಜೊತೆ ಓಡಾಡಿರ್ತೀವಿ, ಇಲ್ಲ ಅಂತ ನಾವು ಹೇಳಲ್ಲ. ಎಲ್ಲ ಬಂದಿರ್ತಾರೆ, ನಮ್ಮೂರಿಗೆ ಬಂದಿರ್ತಾರೆ, ಎಲ್ಲ ಇರ್ತಾರೆ, ಓಡಾಡಿರ್ತೀವಿ. ಆ ಇದಕ್ಕೆ ಇವರು MLA ಬೆಂಬಲಿಗ, ಎಲ್ಲಾರು ಯೂಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ಎಲ್ಲರೂ ಮರ್ಯಾದೆ ಕಳೀತಿದ್ದಾರೆ. ಇವನೇ ಸಾಚಾನೆ, ಇವನು ಇಲ್ದದ್ದಂತ ಆರೋಪ ಮಾಡ್ತಾನೆ. 20 ಲಕ್ಷ ಎಲ್ಲರೂ ಖರ್ಚಾಗೋದುಂಟ ಬೇಲ್ಗೆ ಮಾಡ್ರೆ ಕೇಸ್ಗೆ? ಅದು ಎಲ್ಲರೂ ಮಾಧ್ಯಮದಲ್ಲಿ ನೋಡ್ಲಿ ಒಂದ್ಸಲ. 20 ಲಕ್ಷ ಖರ್ಚಾಗುತ್ತೆ ಅನ್ನಂಗಿದ್ರೆ ಇಲ್ದವ ಆರೋಪ ಬರೋಪ ಎಲ್ಲ ಮಾಡ್ಕೊಂಡ್ಬಿಟ್ಟು ನಾನು ಕೊಡೋ ದುಡ್ಡು ನಾನು ಕೇಳಿದ್ದಕ್ಕೆ ಇವ್ರು ಹೋಗ್ಬಿಟ್ಟು ಅಲ್ಲಿ FIR ಮಾಡಿಸ್ತಾರೆ ನನ್ನ ಮೇಲೆ. ಇಲ್ದದ್ದು ದೌರ್ಜನ್ಯ ಮಾಡ್ತಾರೆ, ಎಲ್ಲ ಕಡೆನೂ ಕರ್ಕೊಂಬಂದು ಅವ್ರ ಕಡೆ ಫೋನ್ ಮಾಡ್ಸೋದು, ಇವ್ರ ಕಡೆ ಫೋನ್ ಮಾಡ್ಸೋದು, ಇಲ್ದದ್ದು ದೌರ್ಜನ್ಯ ಇವ್ರದ್ದು. ನಾವು ಆ ಥರ ಮಾಡೋದು ಮಾಸ್ಟ್ರು ಇದ್ರಲ್ಲಿ ಯಾವುದೇ ಕಾರಣಕ್ಕೂ ಅವ್ರದ್ದು ಏನೂ ಪಾತ್ರ ಇಲ್ಲ. MLA ಮ್ಯಾಟ್ರೇ ಗೊತ್ತಿಲ್ಲ ಇದು ದುಡ್ಡಿನ ವಿಚಾರ. ಮಾತೆತ್ತಿರಿ MLA ಬೆಂಬಲಿಗ ಅಂದ್ಬಿಟ್ಟು ಭಾರಿ ಇದು ಮಾಡ್ತಾರೆ. ಅವ್ರಿಗೂ ಕೆಟ್ಟ ಹೆಸರು ತರ್ತಾ ಇದಾರೆ ಇವರು. ಇವ್ನು ಸಾಚ ಆಗಿದ್ರೆ ಕೂತು ಮಾತಾಡಿ ಸೆಪರೇಟ್ ಮಾಡ್ಕೊಳ್ಳೋಣ. ಮಾಧ್ಯಮದ ಮುಂದುಗಡೆಲ್ಲ ಹೋಗ್ಬಿಟ್ಟು ಇಲ್ದವೆಲ್ಲ ಆರೋಪಗಳು ಮಾಡ್ತೀಯ ನನ್ನ ಮೇಲೆ, ಏನು ಕೊಲೆಗಾರ ಅಂತ ಮಾತಾಡಿದ್ದಾನೆ ಹೋಗ್ಬಿಟ್ಟು TV ಮುಂದೆಲ್ಲ. ಅದಕ್ಕೆ ನಾನು ಮಾಡಿರೋ ದುಡ್ಡು ಕೇಳ್ತಾ ಇದ್ದೆ. ಅಲ್ಲಿ ಇಲ್ಲಿ ಸಾಲ ಮಾಡಿ ಬಡ್ಡಿ ಹಂಗೆ ತಂದು ಅಲ್ಲಿ ಹಾಕಿ ಕೆಲಸ ಮುಗಿಸ್ಕೊಟ್ಟೆ. ಮೆಟೀರಿಯಲ್ ಯಾರು ನಮಗೆ ಸಾಲ ಕೊಡಲ್ಲ ಗುರುವೆ. ಸಾಲ ಯಾರು ಕೊಟ್ಟಾಗ ಎಲ್ಲರೂ ಬೇಕಾದ್ರೆ ವಿಚಾರಿಸ್ಕೋಬೋದು, ಯಾರು ಕ್ರಷರ್ನವ್ರು ಸಾಲ ಕೊಡಲ್ಲ. ಅದಕ್ಕೆ ನಾನು ಸಾಲ ಮಾಡಿ ಮೆಟೀರಿಯಲ್ ಹೊಡೆದು ದುಡ್ಡು ಕೇಳಿದ್ದಕ್ಕೆ ಇಲ್ದು ಆರೋಪ ಬಾರೋಪ ನನ್ನ ಮೇಲೆ ವರ್ಷಬಿಟ್ಟು ಹಿಂಗಾದ್ರೆ ಮಾತ್ರ ದುಡ್ಡು ಕೇಳಲ್ಲ ಅಂದ್ಬಿಟ್ಟು ನಮ್ಮ MLAರ್ನ ಹೆಸರು ಹಾಳು ಮಾಡ್ತಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಮಾಸ್ಟರ್ ರಂಗಪ್ಪ ಇದ್ದಾರೆ, ಅವ್ರು ಸ್ಕೂಲಲ್ಲಿದ್ದರು, ಆ ಟೈಮಿಂಗ್ಸಲ್ಲಿದೆ. ಅದು ಬಿಟ್ಬಿಟ್ಟು ಇವರೆಲ್ಲ ಇದು ಮಾಡ್ಕೊಂಡು ಮಾಸ್ಟರ್ನ FIR ಮಾಡಿಸ್ಬಿಟ್ಟು ಇಲ್ದ ಆರೋಪ ಮಾಡಿಸ್ಬಿಟ್ಟು 4,20,000 ದುಡ್ಡು ಕೊಟ್ಟಿರ್ತಾರೆ.
ಅಣ್ಣ, ಒಂದು ಸ್ವಲ್ಪ ಒಳಗೆ.
ಇನ್ನು ಬಾಕಿ ಬ್ಯಾಲೆನ್ಸ್ ನನಗೆ 5 ಚಿಲ್ಲರೆ ದುಡ್ಡು ಕೊಡ್ಬೇಕಾಗತ್ತೆ. ಆ ದುಡ್ಡು ಕೇಳೋ ಹೊತ್ತಿಗೆ ಇಲ್ದು ಸಲ್ದು ಆರೋಪ ನನ್ನ ಮೇಲೆ. ಬೇಲ್ಗಂತ 20 ಲಕ್ಷ ಬರೆದಿದ್ದಾನೆ. 20 ಲಕ್ಷ ಲೆಕ್ಕ ಕೊಡೋದ್ರೆ ಲೆಕ್ಕ ಕೊಡ್ತಿಲ್ಲ. ಕೊಟ್ಟಿರೋದು 95,000 ರೂಪಾಯಿ ದುಡ್ಡು. ಅಲ್ಲಿ ಕೆಲಸ ಮಾಡಿರೋದು ವಿತ್ ಮೆಟೀರಿಯಲ್ ದುಡ್ಡು ಎಲ್ಲ ಅವನೇ ರೈಟಿಂಗಲ್ಲಿ ಕೊಟ್ಟಿದ್ದಾನೆ. ಪೂರ್ತಿ ಅವನೇ ಹ್ಯಾಂಡ್ ರೈಟಿಂಗಲ್ಲಿದೆ, ಪೂರ್ತಿ ಇಲ್ಲಿ ಪ್ರೂಫ್ ಇದೆ. ಅವನು ಏನೇನು ಮಾಡಿ ಕೊಟ್ಟಿದ್ದಾನೆ ಎಲ್ಲದಕ್ಕೂ ನಿಂದು ಎಷ್ಟೆಷ್ಟು ಆಗಿದೆ, ರಾಯಲ್ಟಿ ಎಷ್ಟು ಎಲ್ಲ ಬರ್ಕೊಟ್ಟಿದ್ದಾನೆ. ಅದಕ್ಕೆ ನಾನು ಎಲ್ಲರನ್ನೂ ಕೇಳ್ಕೊಳೋದು ಇಷ್ಟೇ, ಮಾಧ್ಯಮ ಮಿತ್ರನ ನನಗೊಂದು ನ್ಯಾಯ ಕೊಡಿಸಿ. ಎಲ್ಲರನ್ನ ಕೈ ಮುಗಿದು ಕೇಳ್ಕೊತ ಇದ್ದೇನೆ, ದಯವಿಟ್ಟು ನನಗೊಂದು ನ್ಯಾಯ ದೊರಕಿಸ್ಕೊಡಿ ಸ್ವಾಮಿ ಅಂತ ಕೇಳ್ಕೊತೀನಿ.